Audio Jungle.
Venugopal ಅವ್ರಿಗೆ, ವೇಣುಗೋಪಾಲ್ ಅವ್ರಿಗೆ ದಯವಿಟ್ಟು ಹಾರನ ಕರೆಕ್ಟಾಗಿ ಇಟ್ಕೊಳ್ಳಿ. ಗಾಡಿ ಒಂಚೂರು ಮುಂದೆ ಮೂವ್ ಮಾಡ್ಸಪ್ಪ ಮಂಜುಳ, ಗಾಡಿ ಒಂಚೂರು ಮೂವ್ ಮಾಡಿಸಿ.
ಯುವಕರ ಕಣ್ಮಣಿ ನಿಖಿಲಣ್ಣನವರಿಗೆ, ಯುವಕರ ಕಣ್ಮಣಿ ನಿಖಿಲಣ್ಣನವರಿಗೆ, ಜಾತ್ಯತೀತ ಜನತಾ ದಳಕ್ಕೆ, ಜಾತ್ಯತೀತ ಜನತಾ ದಳಕ್ಕೆ, ಮಣ್ಣಿನ ಮಗ ಕುಮಾರಣ್ಣನವರಿಗೆ, ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಅವರಿಗೆ, ಡಿ ಕೆ ಕೃಷ್ಣಣ್ಣನವರಿಗೆ, ಮಂಜಣ್ಣನವರಿಗೆ, ಮಾಗಡಿ ಮಂಜಣ್ಣನವರಿಗೆ, ತಿಮ್ರಾಯಣ್ಣನವರಿಗೆ, ಭಾರತ ಪಕ್ಷ ಜಾತ್ಯತೀತ ಜನತಾ ದಳಕ್ಕೆ, ರಾಜಣ್ಣನವರಿಗೆ ದಯಮಾಡಿ ಅಖಿಲಣ್ಣ ಎರಡೇ ಮತ್ತು
ಹಾರ ತಟ್ಟಿ
ಜೂನ್ ಹದಿನಾರನೇ ತಾರೀಕು ಪ್ರಾರಂಭ ಆದಂಥ ಸದಸ್ಯತ್ವ ನೋಂದಣಿ ಕ್ಯಾಂಪೇನು ಜನರೊಂದಿಗೆ ಜನತಾದಳ ಈಗಾಗಲೇ ಬನ್ನಿ ಶ್ರೀನಣ್ಣ, ಈಗಾಗಲೇ ನಿರಂತರವಾಗಿ ಕಳೆದ ನಲವತ್ತು ನಲವತ್ತೈದು ದಿನದಿಂದ ಹಲವಾರು ಜಿಲ್ಲೆಗಳು ತಾಲೂಕುಗಳಲ್ಲಿ ಸಾಗ್ತಾ ಇದೆ. ಇವತ್ತು ವಿಶೇಷವಾಗಿ ನೆಲಮಂಗಲ ತಾಲೂಕು ಬಂದಿದ್ದೇವೆ. ಇಲ್ಲಿರ್ತಕ್ಕಂಥ ನಿಕಟಪೂರ್ವ ಶಾಸಕರು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ, ಜೊತೆಯಲ್ಲಿ ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರ ಒಂದು ಸಹಕಾರ ಇದೆ. ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನೆರವೇರಿದೆ.
ಸರ್, ದೆಹಲಿಗೆ ಹೋಗ್ತಿದ್ದೀರಾ, ಏನ್ ಉದ್ದೇಶ ಅಂತ?
ಏನು ಅದೇನು ಬಹಳ ಉದ್ದೇಶ ಕಟ್ತಕ್ಕಂಥದ್ದೇನಿಲ್ಲ. ಕೆಲವೊಂದಷ್ಟು ಮುಖಂಡರುಗಳನ್ನ ಭೇಟಿ ಮಾಡ್ಲಿಕ್ಕಿತ್ತು ಡೆಲ್ಲಿನಲ್ಲಿ, ಹಾಗಾಗಿ ಹೋಗ್ತಾ ಇದ್ದೆ.
ಸಾರಿಗೆ ನೌಕರರ
ಈಗ ನಿನ್ನೆಯ ದಿನ ನೀವೆಲ್ಲರೂ ನೋಡಿದ್ದೀರಣ, K S R T C, B M T C ಸಾರಿಗೆ ನೌಕರರ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ, ವೇತನವನ್ನ ಪರಿಷ್ಕರಣೆ ಮಾಡ್ತೇವೆ ಅಂತಕ್ಕಂಥದ್ರ ಬಗ್ಗೆ ಇದೇ ರಾಜ್ಯದ ಮುಖ್ಯಮಂತ್ರಿಗಳು ಹಿಂದೆ ನಮ್ಮ ಮಿತ್ರ ಪಕ್ಷ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ನೌಕರರ ಪರವಾಗಿ ಹೋಗಿ ಭಾಷಣ ಬಿಗಿದು ಬಂದಿರತಕ್ಕಂಥದ್ದು ನಾವು ನೋಡಿದ್ದೇವೆ. ಬಹುಶಃ ಅವೆಲ್ಲವೂ ಕೂಡ ನಿನ್ನೆ ದಿನ ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ನಾವು ಮತ್ತೆ ಹರಿದು ಬರ್ತಾ ಇತ್ತು, ನೋಡ್ತಾ ಇದ್ವು ಸುದ್ದಿಯನ್ನ. ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕೂವರೆ ಲಕ್ಷ ಕೋಟಿ ಬಡ್ಜೆಟ್ ಬಗ್ಗೆ ಮಾತಾಡ್ತಾರೆ. ಬಹುಶಃ ಎಂಟುನೂರು ಕೋಟಿಯಷ್ಟು ಇವತ್ತು ಸರ್ಕಾರದ ಕಡೆಯಿಂದ ಈ ಒಂದು ವೇತನವನ್ನ ಪರಿಷ್ಕರಣೆ ಮಾಡ್ತಕ್ಕಂಥದ್ದಕ್ಕೆ ಹಣಕಾಸನ್ನ ಇಡಬೇಕಾಗ್ತದೆ. ಏನ್ ದೊಡ್ಡ ವಿಚಾರ ಏನಲ್ಲ. ನಾಲ್ಕೂವರೆ ಲಕ್ಷ ಕೋಟಿ ಬಡ್ಜೆಟ್ ಅಲ್ಲಿ ಎಂಟುನೂರು ಕೋಟಿ ರೂಪಾಯಿ ಇವತ್ತು ನೌಕರರ ಪರವಾಗಿ, ಸಾರಿಗೆ ನೌಕರರ ಪರವಾಗಿ ಕೊಡ್ತಕ್ಕಂಥ ದೊಡ್ಡ ವಿಚಾರ ಅಲ್ಲ. ದಯವಿಟ್ಟು ಸುಮ್ಮನೆ ನಮ್ಗೆ ನಾವು ಲಕ್ಷಾಂತರ ಕೋಟಿ ಇದೆ ಅಂತಕ್ಕಂಥದ್ದು ಬೆನ್ ತಟ್ಕೊಳ್ಳೋದು ಬೇಡ. ದಯವಿಟ್ಟು ಇವತ್ತು ಅವರ ಪರಿಸ್ಥಿತಿಗಳೇನಿದೆ ಅದನ್ನ ಗಮನಿಸಬೇಕು. ಅಷ್ಟೇ ಅಲ್ಲ, ನೀವೇ ಇವತ್ತು ಹೇಳಿದ್ದೀರಿ, ಅಧಿಕಾರದಲ್ಲಿದ್ದ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದಾಗ ಅವ್ರ ಪರವಾಗಿ ಹೋಗಿ ಭಾಷಣ ಮಾಡಿ ಬಂದಿದ್ದೀರಿ. ಅವ್ರ ಪರವಾಗಿ ಇಲ್ಸಲ್ಲದ ಸಹಕಾರವನ್ನು ಕೊಡ್ತೇವೆ ಅಂತಕ್ಕಂಥದ್ದು ಹೇಳಿ ಬಂದಿದ್ದೀರಿ. ದಯಮಾಡಿ ಸಹಕಾರ ಕೊಡಬೇಕು.
ಸರ್, ಇದೇ ಶುಕ್ರವಾರ
ಎಸ್ಮಾ ಜಾರಿ ವಿರೋ ಇದನ್ನ ಬೆದರಿಸ್ತಾ ಇರ್ತಾರಲ್ಲ ಸರ್ ನೌಕರರಿಗೆ, ಹಾಗಾಗಿ ಏನು ಹೇಳ್ತೀರಿ?
ಏನಣ್ಣ
ಎಸ್ಮಾ ಜಾರಿ ತರ್ತೀವಿ ಅಂತ ಅಂದ್ಬಿಟ್ಟು ಏನು ಪ್ರತಿಭಟನೆ ನಿರತ ನೌಕರನ್ನ ಬೆದರಿಕೆ ಆಗ್ತಾ ಇದ್ದಾರೆ.
ನೋಡಿ, ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದು ವರ್ತನೆ, ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಮತ್ತೊಂಥರ ವರ್ತನೆ, ಇವೆಲ್ಲವೂ ಕೂಡ ರಾಜ್ಯದ ಜನತೆ ನೋಡಿದ್ದಾರೆ. ಇವತ್ತು ಏನು ನೌಕರರು ಕೂಡ ಕೈ ಕಟ್ಕೊಂಡು ಕೂತ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಏನಿಲ್ಲ. ಅವ್ರಿಗೂ ಕೂಡ ಜೀವನೋಪಾಯಕ್ಕೆ, ಜೀವನ ಸಾಗಿಸ್ತಕ್ಕಂಥದ್ದಕ್ಕೆ ಸಾಕಷ್ಟು ಸಮಸ್ಯೆಗಳು ಎದುರು ನೋಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಅಂತಕ್ಕಂಥದ್ದಿದ್ರೆ ದಯವಿಟ್ಟು ಸಾರಿಗೆ ನೌಕರರ ಪರವಾಗಿ ಸ್ಪಂದನೆಯನ್ನ ಮಾಡಬೇಕು. ಇಲ್ಲಾಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಬೃಹತ್ ಹೋರಾಟ ಜನತಾದಳ ಪಕ್ಷದ ವತಿಯಿಂದ ಸಾರಿಗೆ ನೌಕರರಿಗೆ ಬೆಂಬಲ ಕೊಡುವ ಮೂಲಕ ನಾವು ಕೂಡ ಅವ್ರ ಜೊತೆಯಲ್ಲಿ ಕೈಗೆ ಎತ್ಕೊಂಡು ನಿಂತ್ಕೋತೇವೆ.
ಸರ್, ರಾಜ್ಯಾದ್ಯಂತ ನಿಖಿಲ್ ಅವರು ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಎನ್ ಡಿ ಎ ಮೈತ್ರಿಕೂಟವೂ ಕೂಡ ಇದೆ.
ಹೌದು,
ಹಾಗಾಗಿ ಪಕ್ಷ ಬಲವರ್ಧನೆಯಾಗಿ ಮುಂದಿನ ಚುನಾವಣೆಯಲ್ಲಿ ಹೋಗುತ್ತಾ ಅಥವಾ ಎನ್ ಡಿ ಎ ಜೊತೆಯಲ್ಲಿ ಹೋಗುತ್ತಾ ಅಂತ?
ನಾವು ನಮ್ಮ ಅಲಯನ್ಸ್ ಅಲ್ಲಿ ಯಾವ್ದು ಇಲ್ಲ, ನಡಿ.